ನಮಸ್ಕಾರ ವೀಕ್ಷಕರೇ, Janaki TV ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಐರನ್ ಮ್ಯಾನ್ ಟ್ರಯಥ್ಲಾನ್ ಮತ್ತು ಮೌಂಟ್ ಎವರೆಸ್ಟ್ ಎರಡನ್ನೂ ಪೂರ್ಣಗೊಳಿಸಿದ ಏಕೈಕ ಭಾರತೀಯ ಮಹಿಳೆಯಾಗಿ ಚಿರಪರಿಚಿತರಾದ ಇವರನ್ನು ದಿನಾಂಕ 27/7/25ರಂದು ಮೈಸೂರಿನ ಕರ್ನಾಟಕ ಕಲಾಮಂದಿರದಲ್ಲಿ ನಡೆದ ಕದಳಿ ಮಹಿಳಾ ವೇದಿಕೆಯ ರಜತ ಮಹೋತ್ಸವ ಕಾರ್ಯಕ್ರಮದಲ್ಲಿ ಸನ್ಮಾನಿಸಿ ಗೌರವಿಸಲಾಗಿದೆ. ಅವಕಾಶಕ್ಕಾಗಿ ಧನ್ಯವಾದಗಳು.
ಕದಳಿ ಎಂಬುದು ತನು. 1, 2, 3, 4, 1.
ಕದಳಿ ಎಂಬುದು ತನು, ಕದಳಿ ಎಂಬುದು ಮನ, ಕದಳಿ ಎಂಬುದು ವಿಷಯಗಳು. ಕದಳಿ ಎಂಬುದು ತನು, ಕದಳಿ ಎಂಬುದು ಮನ, ಕದಳಿ ಎಂಬುದು ಅರಣ್ಯ. ಕದಳಿ ಎಂಬುದ ಗೆದ್ದು ತವೆ ಬದುಕಿ ಬಂದು, ಕದಳಿ ಎಂಬುದು ಭವ ಘೋರಾರಣ್ಯ. ಕದಳಿ ಎಂಬುದ ಗೆದ್ದು ತವೆ ಬದುಕಿ ಬಂದು, ಕದಳಿಯ ಬನದಲ್ಲಿ ಭವಹರಣ ಕಂಡೇನೋ, ಕದಳಿಯ ಬನದಲ್ಲಿ ಭವಹರಣ ಕಂಡೇನೋ, ಕದಳಿ ಎಂಬುದು ತನು.
One, two, three, four.
ಕಡವೆಯೆಲ್ಲ ಹೋಗಿ ಬರಿಗೋಣಿ ಉಳಿದಿತ್ತು, ಕಡವೆಯೆಲ್ಲ ಹೋಗಿ ಬರಿಗೋಣಿ ಉಳಿದಿತ್ತು, ಅಡಿಮನದವನ ಭಕ್ತಿಯಿಂತಾಯಿತು, ಅಡಿಮನದವನ ಭಕ್ತಿಯಿಂತಾಯಿತು. ರಾಮನಾಥ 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 ರಾಮನಾಥ.
Three, four.
ಕಡವೆಯೆಲ್ಲ ಹೋಗಿ ಬರಿಗೋಣಿ ಉಳಿದಿತ್ತು, ಕಡವೆಯೆಲ್ಲ ಹೋಗಿ ಬರಿಗೋಣಿ ಉಳಿದಿತ್ತು, ಅಡಿಮನದವನ ಭಕ್ತಿಯಿಂತಾಯಿತು, ಅಡಿಮನದವನ ಭಕ್ತಿ.
ಕದಳಿ ಮಹಿಳಾ ವೇದಿಕೆಯ 25ನೇ ವರ್ಷದ ವಾರ್ಷಿಕೋತ್ಸವವನ್ನು ಆಚರಿಸಲಿಕ್ಕೆ ಸೇರಿದ್ದೇವೆ. ಇದು ರಜತ ಮಹೋತ್ಸವದ ಸಂದರ್ಭ ಹಾಗೂ ಪ್ರತಿ ವರ್ಷದಂತೆ ಈ ವರ್ಷಕ್ಕೂ ಕೂಡ ಒಬ್ಬ ಸಾಧಕ ಮಹಿಳೆಯರಿಗೆ ಕದಳಿ ಶ್ರೀ ಪ್ರಶಸ್ತಿಯನ್ನು ಪ್ರದಾನ ಮಾಡ್ತಾ ಇದ್ದೇವೆ. ಆ ಪ್ರಯುಕ್ತ ಇಲ್ಲಿ ಕಲಾಮಂದಿರದ ಮುಂಭಾಗದಲ್ಲಿ 500ಕ್ಕೂ ಹೆಚ್ಚು ಮಹಿಳೆಯರು ನಿಂತು ವಚನ ಗಾಯನವನ್ನು ನಡೆಸಿಕೊಡ್ತಾ ಇದ್ದಾರೆ. ಆ ವಚನ ಗಾಯನಕ್ಕೆ ತರಬೇತಿಯನ್ನು ನೀಡಿರ್ತಕ್ಕಂಥವರು ನಮ್ಮ ಕದಳಿ ಮಹಿಳಾ ವೇದಿಕೆಯ ಸಹಕಾರದರ್ಶಿಯಾದಂತಹ ಶ್ರೀಮತಿ ಶೈಲಾ ಸಿದ್ದರಾಮಪ್ಪನವರು ಆಕಾಶವಾಣಿ ಕಲಾವಿದರು ಹೌದು. ಅದು ಇಲ್ಲಿಂದ ಪ್ರಾರಂಭವಾದಂತಹ ಕಾರ್ಯಕ್ರಮ ವೇದಿಕೆಯಲ್ಲಿ ಮುಂದುವರಿಯುತ್ತೆ. ವೇದಿಕೆಯಲ್ಲಿ ಉದ್ಘಾಟನಾ ಸಮಾರಂಭ ಇರುತ್ತೆ. ಸಮಾರಂಭದ ಸಾನ್ನಿಧ್ಯವನ್ನ ಪರಮಪೂಜ್ಯ ಜಗದ್ಗುರು ಶ್ರೀ ಶಿವರಾತ್ರಿ ದೇಶಿಕೇಂದ್ರ ಮಹಾಸ್ವಾಮಿಗಳು ವಹಿಸ್ತಾ ಇದ್ದಾರೆ. ಹಾಗೆ ಮತ್ತೋರ್ವ ಗೌರವಾಧ್ಯಕ್ಷರಾದಂತಹ ಡಂಬಳ ಗದಗದ ಮಹಾಸ್ವಾಮಿಗಳಾದ ಡಾಕ್ಟರ್ ಸಿದ್ದರಾಮ ಮಹಾಸ್ವಾಮಿಗಳು ವಹಿಸ್ತಾ ಇದ್ದಾರೆ. ಹಾಗೆ ಬೆಕ್ಕಿನ ಕಲ್ಮಠದ, ಶಿವಮೊಗ್ಗದ ಆನಂದಪುರದ ಬೆಕ್ಕಿನ ಕಲ್ಮಠದ ಸ್ವಾಮೀಜಿಯವರು ಕೂಡ ಉಪಸ್ಥಿತರಿರ್ತಾರೆ. ಜೊತೆಗೆ ಎರಡು ಕೃತಿಗಳು ಬಿಡುಗಡೆ ಆಗ್ತಿದೆ. ಒಂದು ಅಕ್ಕ ಮಹಾದೇವಿನ ಕುರಿತಾದಂತಹ ವೈರಾಗ್ಯನಿಧಿ ಜಗದ ಸೋಜಿಗ ಅನ್ನೋ ಕೃತಿ, ಅದನ್ನ ನಾಡೋಜ ಗೋರುಚ ಅವರು ಬಿಡುಗಡೆ ಮಾಡಿಕೊಡ್ತಾ ಇದ್ದಾರೆ. ಹಾಗೆ ದಾಖಲೆಗಾಗಿ, 25ನೇ ವರ್ಷದ ದಾಖಲೆಗಾಗಿ ಒಂದು ಸ್ಮರಣ ಸೂಚಿಕೆಯನ್ನ ತರ್ತಾ ಇದ್ದೇವೆ, ಬೆಳದಿಂಗಳು ಅಂತ. ಅದನ್ನ ಬಿಡುಗಡೆ ಮಾಡಲಿಕ್ಕೆ ಮಾಳವಿಕ ಅವಿನಾಶ್ ಅವರು ಬರ್ತಾ ಇದ್ದಾರೆ. ಇವೆರಡೂ ಕೃತಿಗಳಿಗೆ ಶೀರ್ಷಿಕೆಯನ್ನ ನೀಡಿರುವವರು ಗೋರು ಚನ್ನಬಸಪ್ಪ ಅವರು. ಕಾರ್ಯಕ್ರಮದ ಉದ್ಘಾಟನೆಯನ್ನ ಹಿರಿಯರಾದಂತಹ ಮಾಜಿ ಸಚಿವರಾದಂತಹ ಡಾಕ್ಟರ್ ಲೀಲಾದೇವಿ ಆರ್ ಪ್ರಸಾದ್ ಅವರು ನಡೆಸಿಕೊಡ್ತಾ ಇದ್ದಾರೆ. ಹಾಗೆ ಪದ್ಮಶ್ರೀ ಪುರಸ್ಕೃತರಾದಂತಹ ಡಾಕ್ಟರ್ ವಿಜಯಲಕ್ಷ್ಮಿ ದೇಶಮಾನೆ ಅವರಿಗೆ ಈ ಬಾರಿಯ ಕದಳಿ ಮಹಿಳಾ ರಜತ ಮಹೋತ್ಸವದ ಅಂಗವಾಗಿ ಅವರಿಗೆ ಈ ಸಾರಿ ಕದಳಿ ಶ್ರೀ ಪ್ರಶಸ್ತಿಯನ್ನು ಪ್ರದಾನ ಮಾಡ್ತಾ ಇದ್ದೇವೆ. ಇದು ಬೆಳಗ್ಗೆ ನಡೆಯತಕ್ಕಂಥ ಮತ್ತು ಅಧ್ಯಕ್ಷತೆಯನ್ನ ಅಖಿಲ ಭಾರತ ಶರಣ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾದ ಡಾಕ್ಟರ್ ಸಿ ಸೋಮಶೇಖರ್ ಅವರು ವಹಿಸ್ತಾ ಇದ್ದಾರೆ. ಇದು ಉದ್ಘಾಟನಾ ಕಾರ್ಯಕ್ರಮ. ನಂತರದಲ್ಲಿ 3 ಗಂಟೆಗೆ ಸಮಾರೋಪ ಇರ್ತದೆ. ಸಮಾರೋಪದ ಸಾನ್ನಿಧ್ಯವನ್ನ ಶ್ರೀ ಶ್ರೀ ಮುರುಘರಾಜೇಂದ್ರ ಮಹಾಸ್ವಾಮಿಗಳು ವಹಿಸ್ತಾ ಇದ್ದಾರೆ. ಅವರು ಬೆಕ್ಕಿನ ಕಲ್ಮಠದ ಸ್ವಾಮೀಜಿಯವರು. ಅದರ ಅಧ್ಯಕ್ಷತೆಯನ್ನ ಮೂಡುಬಿದಿರೆಯ ಆಳ್ವಾಸ್ ಸಂಸ್ಥೆಯ ಮುಖ್ಯಸ್ಥರಾದಂತಹ ಡಾಕ್ಟರ್ ಮೋಹನ ಆಳ್ವ ಅವರು ವಹಿಸ್ತಾ ಇದ್ದಾರೆ. ಸಮಾರೋಪ ನುಡಿಗಳನ್ನ ನಮ್ಮವರೇ ಆದಂತಹ ಡಾಕ್ಟರ್ BV Vasant Kumar ಅವರು ವಹಿಸ್ತಾ ಇದ್ದಾರೆ, ನಡೆಸಿಕೊಡ್ತಾ ಇದ್ದಾರೆ. ಇಬ್ಬರು ಸಾಧಕ ಮಹಿಳೆಯರನ್ನ ಸನ್ಮಾನಿಸ್ತಾ ಇದ್ದೀವಿ. ಒಬ್ರು ಛಾಯಾ ನಂಜಪ್ಪ ಅಂತ, ಮತ್ತೋರ್ವರು ಡಾಕ್ಟರ್ ಉಷಾ ಹೆಗಡೆ ಅಂತ. ಇವರಿಬ್ರು ಮಹಿಳೆಯರ ಬದುಕಿಗೆ ಬೆಳಕಾಗಿರ್ತಕ್ಕಂಥವ್ರು, ಮಹಿಳೆಯರಿಗೆ ಬದುಕನ್ನ ಕೊಟ್ಟಿರ್ತಕ್ಕಂಥವ್ರು, ಅಂತವರನ್ನ ನಾವು ಸನ್ಮಾನಿಸ್ತಾ ಇದ್ದೀವಿ. ಜೊತೆಗೆ ಅದಾದ ನಂತರ 5 ಗಂಟೆಗೆ ಬಹುಮುಖ್ಯವಾದ ಕಾರ್ಯಕ್ರಮ ಮೂಡುಬಿದಿರೆಯ ಆಳ್ವಾಸ್ ಶಿಕ್ಷಣ ಸಂಸ್ಥೆಯ 200-250ಕ್ಕೂ ಹೆಚ್ಚು ವಿದ್ಯಾರ್ಥಿ ವಿದ್ಯಾರ್ಥಿಗಳು ಆಗಮಿಸಿ ಸಾಂಸ್ಕೃತಿಕ ಕಾರ್ಯಕ್ರಮವನ್ನ ನಡೆಸ್ಕೊಡ್ತಾ ಇದ್ದಾರೆ. ಆಳ್ವಾಸ್ ಸಾಂಸ್ಕೃತಿಕ ವೈಭವ ಅನ್ನೋ ಹೆಸರಿನಲ್ಲಿ ಆ ಕಾರ್ಯಕ್ರಮ ನಡೆಯುತ್ತೆ. ಇದಿಷ್ಟು ಬೆಳಿಗ್ಗೆಯಿಂದ ಸಂಜೆವರೆಗೆ, ರಾತ್ರಿ 8 ಗಂಟೆವರೆಗೆ ನಡೆಯತಕ್ಕಂಥ ಕಾರ್ಯಕ್ರಮ ಅಂತ ಹೇಳ್ತಾ ಎಲ್ಲರೂ ಇದಕ್ಕೆ ಸಹಕಾರ ನೀಡ್ತಾ ಇದ್ದಾರೆ. ನಮ್ಮ ಮೈಸೂರಿನಲ್ಲಿ ಕದಳಿ ಮಹಿಳಾ ವೇದಿಕೆಯಲ್ಲಿ 23 ಮಹಿಳಾ ಬಳಗಗಳಿವೆ. ಆ 23 ಮಹಿಳಾ ಬಳಗಗಳು ಸೇರಿ ನಾವಿಂದು ಕಾರ್ಯಕ್ರಮವನ್ನ ಅವರ ಸಂಘಟನೆಯಿಂದ ನಾವು ಹಮ್ಮಿಕೊಂಡಿದ್ದೇವೆ. ಇದಿಷ್ಟು ಇಂದಿನ ಕಾರ್ಯಕ್ರಮ. ಈ ಕಾರ್ಯಕ್ರಮದ ವಚನ ಗಾಯನವನ್ನು ಕುರಿತು ಒಂದೇ ಒಂದು ನಿಮಿಷ ಶೈಲಾ ಸಿದ್ದರಾಮಪ್ಪ ಅವರು.
ತಮ್ಮ ಹೆಸರು ಹೇಳಿ.
ನಾನು ಶಾರದಾ ಶಿವಲಿಂಗ ಸ್ವಾಮಿ, ಕದಳಿ ಮಹಿಳಾ ವೇದಿಕೆಯ ಅಧ್ಯಕ್ಷರು. ನಾನು ಐದನೇ ಅಧ್ಯಕ್ಷ. ಈಗಾಗಲೇ ನಾಲ್ಕು ಜನ ಅಧ್ಯಕ್ಷರಾಗಿದ್ದಾರೆ. ನಾನು ಐದನೇ ಒಳಗಿ ಕಾರ್ಯವನ್ನ ನಿರ್ವಹಿಸ್ತಾ ಇದ್ದೇನೆ.
ಓಕೆ.
ಇಷ್ಟೋ ತನಕ ಡೀಟೇಲ್ ಹೇಳಿದ್ದಾರೆ. ಈಗ ನಾನು ವಚನದ ಬಗ್ಗೆ ಹೇಳ್ತಾ ಇದ್ದೀನಿ. ಏನು ಅಂದ್ರೆ, ಇದು ಒಂದು ದಾಖಲೆ ಮಾಡಬೇಕು ಅಂತ, ನಾವು ಇದನ್ನ ಒಂದು ದಾಖಲೆ ಮಾಡಬೇಕು ಅಂತ ಕದಳಿ ಯಾತ್ರೆ ಅಂತ ಒಂದು ಮಾಡಿದ್ವಿ. ಅದಾದ್ಮೇಲೆ ಅದ್ರ ಸ್ಫೂರ್ತಿಯಿಂದ ಈಗ ಇದನ್ನ ಈ ಪ್ರೋಗ್ರಾಮ್ ಮಾಡ್ಕೊಂಡಿದೀವಿ. ಇದರಲ್ಲಿ ಒಂದು 300 ಜನ ಲೇಡೀಸ್ನೆಲ್ಲ, 23 ಬಳಗದ ಮಹಿಳೆಯರನ್ನ ಸೇರಿಸಿ, ಎಲ್ಲರೂ ಸೇರಿ ಇದನ್ನ ಮಾಡ್ತಾ ಇದ್ವಿ. ಇದೊಂದು ದಾಖಲೆ ಆಗಲಿ ಅಂತ ನಮ್ಮ ಆಸೆ. ಆಮೇಲೆ ಇದು ಸಂಕೀರ್ತನೂ ನಡೆಸಿದೀವಿ, ಇನ್ನು ಮುಂದೆನೂ ನಡೆಸಬೇಕು ಅಂತ ಇದ್ದೀವಿ. ಇಷ್ಟೇ.
ಈಗ ಸುಮಾರು
ವಚನಗಳ ಪ್ರಚಾರ ಪ್ರಸಾರ ಆಗುತ್ತೆ ಒಂದು. ಆಮೇಲೆ ಎಲ್ಲರೂ ಒಟ್ಟಿಗೆ ಸೇರಿ ನಮ್ಮ ನಾರ್ತ್ ಕರ್ನಾಟಕದಲ್ಲಿ ಜಾಸ್ತಿ ಇದೆಲ್ಲ ತುಂಬಾ ನಡೆಸ್ತಾರೆ ಅವರು, ಶರಣರು ಜಾಸ್ತಿ ಇದ್ದಾರೆ. ನಮ್ಮಂತ ಈ ಸಿಟಿನಲ್ಲಿ ಇದರಲ್ಲಿ ಈ ಮಹಿಳೆಯರೆಲ್ಲ ಸೇರಿ ಎಲ್ಲಾ ಪಂಗಡದವರು ಇರುವಾಗ ನಮ್ಮ ಪಂಗಡದವರು ಅಂತ ಒಂದು ಹೆಮ್ಮೆಯಿಂದ ಹೇಳ್ಕೊಬೋದೇನೋ ಅಂತ ಹೇಳ್ಬೇಕು ಹೇಳ್ಬಾರ್ದು ಗೊತ್ತಿಲ್ಲ. ಒಟ್ಟಿನಲ್ಲಿ ನಮ್ಮ ಇದ್ರವರೆಲ್ಲ ಸೇರಿ ನಮ್ಮ ಜನಸಂಖ್ಯೆ ಇಷ್ಟಿದೆ ಅಂತ ಒಂದು ಒಟ್ಟಾಗಿ ಸೇರಿ ವಚನ ಹೇಳ್ಬೇಕು ಅಂತ ತೀರ್ಮಾನ ಮಾಡಿ ಇದನ್ನ ನಾವು ಕೈಗೊಂಡಿದ್ದೀವಿ.
ಈಗ
ಖಂಡಿತ ಖಂಡಿತ ಸರ್. ಈ ಸಂಭ್ರಮ ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ, ಎಲ್ಲರೂ ರೇಷ್ಮೆ ಸೀರೆಗಳು ಉಟ್ಕೊಂಡು, ಎಲ್ಲ ಡ್ರೆಸ್ ಮಾಡ್ಕೊಂಡು ಎಷ್ಟು ನೀಟಾಗಿ ಎಲ್ಲರೂ ರೆಡಿಯಾಗಿದ್ದಾರೆ. ಸೊ ಇದೊಂದು ಹಬ್ಬನೇ ಇದು.
ಕದಳಿ ಮಹಿಳಾ ವೇದಿಕೆ ಅಖಿಲ ಭಾರತ ಶರಣ ಸಾಹಿತ್ಯ ಪರಿಷತ್ತಿನ ಒಂದು ಅಂಗಸಂಸ್ಥೆ. ಮಹಿಳೆಯರಿಗಾಗಿ ಪ್ರತ್ಯೇಕವಾದಂತಹ ಒಂದು ವೇದಿಕೆ ಇರಲಿ, ಅವರ ಸಮಸ್ಯೆಗಳನ್ನು ಕುರಿತು ಅವರೇ ಸಮಾಲೋಚನೆ ಮಾಡಿ, ಚರ್ಚೆ ಮಾಡಿ ಪರಿಹಾರ ಕಂಡುಕೊಳ್ಳುವಂತಹ ಒಂದು ಸ್ವತಂತ್ರ ವೇದಿಕೆ ಇರಲಿ ಅಂತ ಹೇಳಿ ಇದನ್ನು 25 ವರ್ಷಗಳ ಹಿಂದೆ ನಾವು ಆರಂಭ ಮಾಡಿದ್ವಿ. ಪರಿಷತ್ತಿನ ಜಿಲ್ಲಾ ಘಟಕಗಳು, ತಾಲೂಕು ಘಟಕಗಳು ಎಲ್ಲೆಲ್ಲಿದ್ದಾವೆ ರಾಜ್ಯದ ಎಲ್ಲ ಭಾಗದಲ್ಲಿ, ಅಲ್ಲೆಲ್ಲ ಕದಳಿ ವೇದಿಕೆಯ ಘಟಕಗಳು ಕೂಡ ಇದೆ. ಆ ಎಲ್ಲ ಘಟಕಗಳಲ್ಲಿ ಬಹುಶಃ ನನಗೆ ತಿಳಿದ ಹಾಗೆ ಮೈಸೂರು ಜಿಲ್ಲೆಯ ಕದಳಿ ಮಹಿಳಾ ವೇದಿಕೆ ಒಳ್ಳೆಯ ಕೆಲಸ ಮಾಡಿದೆ ಅನ್ನೋದು ನನಗೆ ಅಭಿಮಾನ ಉಂಟು ಮಾಡಿದೆ. ಇದು 12ನೇ ಶತಮಾನದ ಶರಣರ ಸಾಹಿತ್ಯ ಮತ್ತು ಸಂಸ್ಕೃತಿ ಪ್ರಸಾರ ದೃಷ್ಟಿಯಿಂದ ಮಹಿಳೆಯರು ತಮ್ಮ ಭಾಗದ ಸೇವೆ ಸಲ್ಲಿಸಿ ಎನ್ನುವಂಥ ಆಶಯದಿಂದ ಈ ವೇದಿಕೆಯನ್ನು ಆರಂಭ ಮಾಡಿದೆ. ತುಂಬ ಆಶಾದಾಯಕವಾಗಿ ಇದು ಬೆಳೀತಾ ಇದೆ ಅನ್ನೋದು ಸಹಜವಾಗಿ ಅದನ್ನು ಹುಟ್ಟು ಹಾಕಿದಂಥ ನಮ್ಮಂಥವರಿಗೆ ಸಂತೋಷ.
Thank.